Good morning friends. ಈಗ ನಾವು ಮತ್ತೊಮ್ಮೆ formation of adjectives from verbs ಕಲಿಯೋಣ ಮತ್ತು ತಿಳಿಯೋಣ. ಅಂದರೆ ಇದಕ್ಕೆ ಕನ್ನಡದಲ್ಲಿ ಕ್ರಿಯಾಪದಗಳಿಂದ ವಿಶೇಷಣಗಳ ರಚನೆಯನ್ನು ಕಲಿಯೋಣ ಮತ್ತು ತಿಳಿಯೋಣ. ಆದರೆ ನನಗೆ ಒಂದು ದುಃಖದ ವಿಷಯ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಏನಂದರೆ, ಈ ವಾರದಲ್ಲಿ ಅರವತ್ತೆಂಟು ಪಾಯಿಂಟ್ ಒಂಬತ್ತು ಪ್ರತಿಶತ ನೋಡ್ತಾ ಇದ್ದೀರಾ, ನೋಡಿದ್ದೀರಾ, ಆದರೆ ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇರೋರು ಮೂವತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಅಂದ್ಕೊಳ್ಳಿ, ಅಥವಾ ಮೂವತ್ತೊಂದು ಪ ಮೂವತ್ತೊಂದು ಪ್ರತಿಶತ ಪ್ರತಿಶತ ಅಂದ್ಕೊಳ್ಳಿ. ನೂರಲ್ಲಿ ಮೂವತ್ತೊಂದು ಪರ್ಸೆಂಟು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಉಳಿದ ಅರವತ್ತೆಂಟು ಪಾಯಿಂಟ್ ಒಂಬತ್ತು ಅಥವಾ ಅರವತ್ತೊಂಬತ್ತು ಪರ್ಸೆಂಟೇಜು ಪೂರ್ತಿಯಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ನಾನು ನಿಮಗೋಸ್ಕರ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡ್ತಾಯಿಲ್ಲ. ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಹಾಯ ಮಾಡಿ ಅಂತ ಹೇಳ್ತಾ ಈಗ ನಾವು ಕ್ರಿಯಾಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಈ ಹೊತ್ತಿನ ಮೊದಲನೇ ಕ್ರಿಯಾಪದ ಕ್ಷಮೆ. ಅದಕ್ಕೆ ಇಂಗ್ಲೀಷಲ್ಲಿ ವರ್ಬಲ್ಲಿ ಹೇಳ್ಬೇಕಾದ್ರೆ ಅಪಾಲಜಿ. ಇದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅಡ್ಜೆಕ್ಟಿವ್ ಬೇಕು. ಅಡ್ಜೆಕ್ಟಿವ್ ಅಂದರೆ ವಿಶೇಷಣಗಳು ಅಂತಾಗುತ್ತೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು apology, sorry apologise apologise sorry apologise ಅನ್ಬೇಕು. ಅದೇ ಕ್ಷಮೆ ಬೇಡು ಅಂತ ಅರ್ಥ ಆಗುತ್ತೆ. Next verb is apolo next verb is authority ಅಂದರೆ ಅದಕ್ಕೆ ಅರ್ಥ ಅಧಿಕಾರ. ಅಧಿಕಾರ ಅನ್ನೋದು ಒಂದು ಕ್ರಿಯಾಪದವಾಗಿದೆ. The adjective of authority is authorise ಅಂದರೆ ಅಧಿಕಾರ ಕೊಡು ಅಂತ ಅರ್ಥ ಬರುತ್ತೆ. ಇದು ಒಂದು ವಿಶೇಷಣ ಆಗಿದೆ. Next verb is bath. Bath ಅಂದರೆ ಸ್ನಾನ, ಇದು ಒಂದು ಕ್ರಿಯಾಪದವಾಗಿದೆ. The adjective of bath is bathe. Bathe ಅಂದರೆ ಸ್ನಾನ ಮಾಡು ಅಂತ ಅರ್ಥ ಬರುತ್ತೆ. ಇದು ಒಂದು ವಿಶೇಷ ವಿಶೇಷಣ ಆಗಿದೆ. Next verb is battle. Battle ಅಂದರೆ ಕಾಳಗ ಅಥವಾ ಯುದ್ಧ ಅಂತ ಅರ್ಥ ಬರುತ್ತೆ. ಇವೆರಡು ಕ್ರಿಯಾಪದಗಳಾಗಿವೆ. The adjective verb battle is embattle ಅಂದರೆ ಯುದ್ಧ ಯುದ್ಧ ವ್ಯೂಹ ರಚಿಸುವುದಾಗುತ್ತೆ. ಎಂ ಬ್ಯಾಟಲ್ ಅನ್ಬೇಕು. E M B T T L E spelling ಆಗುತ್ತೆ. Next verb is beauty. Beauty ಅಂದರೆ ಸೌಂದರ್ಯ. ಇಲ್ಲಿ ಸೌಂದರ್ಯ ಅನ್ನೋದು ಕ್ರಿಯಾಪದವಾಗಿದೆ. The adjective of verb beauty is beautify ಅಂದರೆ ಸುಂದರಗೊಳಿಸು. ಇಲ್ಲಿ ಸುಂದರಗೊಳಿಸು ಅನ್ನೋದು ವಿಶೇಷಣ ಆಗಿದೆ. Next verb is black. Black ಅಂದರೆ ಕಪ್ಪು ಅಂತ ಅರ್ಥ ಬರುತ್ತೆ. ಕಪ್ಪು ಅನ್ನೋದು ಕ್ರಿಯಾಪದವಾಗಿದೆ. The adjective of black is blacken. Blacken ಅಂದರೆ ಕಪ್ಪು ಮಾಡು ಅಂತ ಅರ್ಥ ಬರುತ್ತೆ. ಬ್ಲಾಕನ್ ಅನ್ನೋದು ವಿಶೇಷಣ ಆಗಿದೆ.
Next verb is breed. Breed ಅಂದರೆ ಮರಿಗಳು ಅಂತ ಅರ್ಥ ಆಗುತ್ತೆ. ಇಲ್ಲಿ ಮರಿ ಅಥವಾ ಮರಿಗಳು ಅಂತ ಹೇಳೋದು ಕ್ರಿಯಾಪದವಾಗಿದೆ. The adjective of breed is a breed. Breed ಅಂದರೆ ಮರಿ ಹಾಕು. ಇಲ್ಲಿ ಮರಿ ಹಾಕು ಅನ್ನುವುದು ವಿಶೇಷ ವಿಶೇಷಣ ಆಗಿದೆ. Next verb is body. Body ಅಂದರೆ ದೇಹ. ಇದು ಒಂದು ಕ್ರಿಯಾಪದವಾಗಿದೆ. The adjective of body is embody. Embo embody ಅಂದರೆ ಅರ್ಥ ರೂಪ ಕೊಡು. ರೂಪ ಕೊಡು ಎನ್ನುವುದು ವಿಶೇಷ ವಿಶೇಷಣ ಆಗಿದೆ. Next verb is brass. Brass ಅಂದರೆ ಹಿತ್ತಾಳೆ. ಹಿತ್ತಾಳೆ ಅನ್ನೋದು ಕ್ರಿಯಾಪದವಾಗಿದೆ. The adjective of brass is a braze. Braze ಅಂದರೆ ಹಿತ್ತಾಳೆಯ ಬೇಸಿಗೆ ಹಾಕು ಅಂತ ಆಗುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. Next verb is a breathe. Breathe ಉಸಿರು. ಇದು ಒಂದು ಕ್ರಿಯಾಪದವಾಗಿದೆ. The adjective of breathe is a breathe ಅಂದರೆ ಉಸಿರಾಡು ಅಂತ ಅರ್ಥ ಬರುತ್ತೆ. ಇದು ಒಂದು ವಿಶೇಷಣ ಆಗಿದೆ. Next verb is a breed. Breed ಅಂದರೆ ಮರಿಗಳು ಅಥವಾ ಮರಿ ಅಂತ ಆಗುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. The adjective of breed is a breed ಅಂದರೆ ಮರಿ ಹಾಕು. ಇಲ್ಲಿ ಮರಿ ಹಾಕು ಎನ್ನುವುದು ವಿಶೇಷ ಆಗಿದೆ. Next and last verb is a cage. Cage ಅಂದರೆ ಬಂಧಿಸು ಅಥವಾ ಬಂದ್ ಪಂಜರ ಅಂತ ಆಗುತ್ತೆ. ಇಲ್ಲಿ ಕೇಜ್ ಅಂದರೆ ಬಂಧನ ಅಥವಾ ಪಂಜರ ಅಂತ ಆಗುತ್ತೆ. The adjective of cage is a encage. Encage ಪಂಜರದಲ್ಲಿಡು ಅಂತ ಅರ್ಥ ಬರುತ್ತೆ. ಇಲ್ಲಿ ಪಂಜರದ ಪಂಜರದಲ್ಲಿಡು ಅನ್ನೋದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗ ಕೂಡ ನಾವು ಇಂಗ್ಲೀಷಲ್ಲಿ ಇರುವ ಕ್ರಿಯಾಪದಗಳಿಂದ ವಿಶೇಷಣಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ಅಂದರೆ adjectives from verbs ಅನ್ನು ಮತ್ತೊಮ್ಮೆ ಕಲಿಯೋಣ, ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಹಾಗೆ ಮಾಡಿದರೆ ಬುದ್ಧಿವಂತರಾದ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.